ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನಾವು ಇವತ್ತು ಹೊಸಗನ್ನಡ ಸಾಹಿತ್ಯ ಕವಿಗಳ ಕವಿ ಪರಿಚಯ ನೋಡ್ತಾ ಹೋಗೋಣ. ಮುಂದೆ ಬರುವ ಪಿ ಡಿ ಎಕ್ಸಾಮ್ ಆಗಿರ್ಬೋದು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ಆಗಿರ್ಬೋದು, K P S C group C ಮತ್ತು ಎಸ್ ಡಿ ಎಫ್ ಡಿ ಪರೀಕ್ಷೆಗಳಿಗೂ ತುಂಬ ತುಂಬ ಉಪಯುಕ್ತಕಾರಿಯಾಗಿರುವಂಥದ್ದು. ಈ ಹೊಸಗನ್ನಡ ಸಾಹಿತ್ಯ ಕವಿಗಳು ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ಆದ ಕಾರಣ ಸಂಪೂರ್ಣವಾಗಿ ನೋಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ತಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಇಲ್ಲಿ ನಮಗೆ ಪರೀಕ್ಷೆಯಲ್ಲಿ ಎಷ್ಟು ಬೇಕಲ್ವೋ ಅಷ್ಟನ್ನೇ ಮಾತ್ರ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಸಿಂಗಾರಾರ್ಯ. ಈತನ ಕೃತಿ ಮಿತ್ರಾವಿಂದ ಗೋವಿಂದ. ಸಿಂಗಾರಾರ್ಯರ ಕೃತಿ ಮಿತ್ರಾವಿಂದ ಗೋವಿಂದ. ಇದರ ವಿಶೇಷತೆ ಏನು ಅಂತ ಕೇಳಿದಾಗ ಇದು ಕನ್ನಡದ ಪ್ರಪ್ರಥಮ ನಾಟಕ. ಇದರ ಭಾಷೆ ಹಳೆಗನ್ನಡ. ಈತ ಒಬ್ಬ ಹೊಸಗನ್ನಡ ಸಾಹಿತ್ಯ ಕವಿ ಆದರೂ ಕೂಡ ಈ ಕೃತಿಯ ಭಾಷೆ ಹಳೆಗನ್ನಡ, ಹಳೆಗನ್ನಡದಲ್ಲಿರುವಂಥದ್ದು. ರತ್ನಾವಳಿ ಕೃತಿಯ ಅನುವಾದ ಗ್ರಂಥ ಇದು. ರತ್ನಾವಳ ಕೃತಿ ಅನುವಾದ ಗ್ರಂಥ ಯಾವುದ್ರಿ? ಮಿತ್ರಾವಿಂದ ಗೋವಿಂದ. ಈ ರತ್ನಾವಳಿ ಎನ್ನುವಂಥ ಗ್ರಂಥ ರಚನೆ ಮಾಡಿದವರು ಹರ್ಷವರ್ಧನ. ಹರ್ಷ ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಹರ್ಷವರ್ಧನ ರತ್ನಾವಳಿ ಎನ್ನುವಂತಹ ನಾಟಕವನ್ನು ಬರೀತಾನೆ. ಈ ನಾಟಕದ ಅನುವಾದ ಗ್ರಂಥವೇ ಮಿತ್ರಾವಿಂದ ಗೋವಿಂದ. ಈ ಮಿತ್ರಾವಿಂದ ಗೋವಿಂದ ನಾಟಕದ ನಾಯಕ ಕೃಷ್ಣ. ನಾಯಕ ಕೃಷ್ಣ. ಈ ನಾಟಕ ವಿಶೇಷವಾದ ಮಹತ್ವವನ್ನು ಪಡೆದಿಲ್ಲ, ಆದರೆ ಕನ್ನಡದ ಪ್ರಪ್ರಥಮ ನಾಟಕ ಎನ್ನುವಂಥ ಕಾರಣಕ್ಕಾಗಿ ಇದೊಂದು ಗ್ರ ಗಮನಾರ್ಹವಾಗಿರುವಂಥ ಕೃತಿ ಇದು. ಓಕೆ, ಇದೆಷ್ಟು ಸಿಂಗಾರರ ಬಗ್ಗೆ ಆಯಿತು. ಈಗ ಎರಡನೇದಾಗಿ ನಾವು ಮುದ್ದಣ್ಣ ಕವಿಯ ಬಗ್ಗೆ ನೋಡ್ತಾ ಹೋಗೋಣ. ಈತನ ಮೂಲ ಹೆಸರು ಲಕ್ಷ್ಮೀನಾರಾಯಣ. ಮುದ್ದಣ್ಣನ ಮೂಲ ಹೆಸರು ಲಕ್ಷ್ಮೀನಾರಾಯಣ. ಈತನ ಊರು ಉಡುಪಿ ಜಿಲ್ಲೆಯ ನಂದಳಿಕೆ. ಉಡುಪಿ ಜಿಲ್ಲೆಯ ನಂದಳಿಕೆಯವರು ಮುದ್ದಣ್ಣ. ಈ ಮುದ್ದಣ್ಣ ವೃತ್ತಿ ವ್ಯಾಯಾಮ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾರೆ, ವ್ಯಾಯಾಮ ಶಿಕ್ಷಕರು. ಈತನ ಕೃತಿಗಳು ನೋಡ್ತಾ ಹೋಗೋಣ. ಪರೀಕ್ಷಾ ದೃಷ್ಟಿಯಿಂದ ಬಹಳಷ್ಟು ಇಂಪಾರ್ಟೆಂಟ್ ರೀ ಕೃತಿಗಳು. ರಾಮಾಶ್ವಮೇಧ. ರಾಮಾಶ್ವಮೇಧ ಇದು ಒಂದು ಗದ್ಯ ಕೃತಿ. ಈ ಕೃತಿಯಲ್ಲಿ ಮುದ್ದಣ್ಣ ಮತ್ತು ಮನೋರಮೆಯವರ ಸಂವಾದ ಹೇಗೆ ಆಯಿತು ಎಂಬುದರ ಬಗ್ಗೆ ಮಾಹಿತಿ ನೀಡಲಾಗಿರುವಂಥದ್ದು. ಎರಡನೇದಾಗಿ ಅದ್ಭುತ ರಾಮಾಯಣ. ಅದ್ಭುತ ರಾಮಾಯಣ ಇದು ಕೂಡ ಗದ್ಯ ಕೃತಿ. ಶ್ರೀರಾಮ ಪಟ್ಟಾಭಿಷೇಕ ಇದು ಪದ್ಯ. ಇದು ವಾರ್ಧಕ ಷಟ್ಪದಿಯಲ್ಲಿದೆ. ಶ್ರೀರಾಮ ಪಟ್ಟಾಭಿಷೇಕ ಯಾವ ಷಟ್ಪದಿಯಲ್ಲಿದೆ? ವಾರ್ಧಕ ಷಟ್ಪದಿ. ವಾರ್ಧಕ.
ರತ್ನಾವಳಿ ಕಲ್ಯಾಣ, ಕುಮಾರ ವಿಜಯ, ಭಗವದ್ಗೀತೆ. ಈ ಭಗವದ್ಗೀತೆ ಇದು ಭಾಮಿನಿ ಷಟ್ಪದಿಯಲ್ಲಿದೆ. ಭಾಮಿನಿ ಭಾಮಿನಿ ಷಟ್ಪದಿಯಲ್ಲಿದೆ ಭಗವದ್ಗೀತೆ. ಗೋದಾವರಿ ಇದೊಂದು ಕಾದಂಬರಿ. ಕರ್ನಾಟಕ ರಾಮಾಯಣ, ಕಾಮಶಾಸ್ತ್ರ, ಕುಶ್ ವಿಜಯ, ಕನ್ನಡ ವ್ಯಾಕರಣ. ನೋಡಿ ಇನ್ನೊಮ್ಮೆ ಈತನ ಕೃತಿಗಳು: ರಾಮಾಶ್ವಮೇಧ, ಅದ್ಭುತ ರಾಮಾಯಣ, ಶ್ರೀರಾಮ ಪಟ್ಟಾಭಿಷೇಕ, ರತ್ನಾವಳಿ ಕಲ್ಯಾಣ, ಕುಮಾರ ವಿಜಯ, ಭಗವದ್ಗೀತೆ, ಗೋದಾವರಿ, ಕರ್ನಾಟಕ ರಾಮಾಯಣ, ಕಾಮಶಾಸ್ತ್ರ, ಕುಶ ವಿಜಯ, ಕನ್ನಡ ವ್ಯಾಕರಣ. ಓಕೆ, ಇದಿಷ್ಟು ಮುದ್ದಣ್ಣನ ಕವಿಯ ಬಗ್ಗೆ ಆಯ್ತು. ಈಗ ಗಳಗನಾಥನ ಬಗ್ಗೆ ನೋಡ್ತಾ ಹೋಗೋಣ. ಗಳಗನಾಥ. ಈ ಗಳಗನಾಥನ ಮೂಲ ಹೆಸರು ವೆಂಕಟೇಶ ತಿರುಕು ಕುಲಕರ್ಣಿ. ಇಂಪಾರ್ಟೆಂಟ್ ನೋಡ್ರಿ, ಇವರ ಮೂಲ ಹೆಸರು ಕೇಳೋಣ ಕ್ವಶನ್, ವೆಂಕಟೇಶ ತಿರುಕು ಕುಲಕರ್ಣಿ. ಈತನ ಊರು ಹಾವೇರಿ ಜಿಲ್ಲೆಯ ಗಳಗನಾಥ. ಊರು ಹಾವೇರಿ ಜಿಲ್ಲೆಯ ಗಳಗನಾಥದವರು. ಈತನ ಕೃತಿಗಳು ನೋಡ್ತಾ ಹೋಗೋಣ. ಕುಮುದನಿ, ಕುಮುದನಿ, ಮಾಧವಿ ಕರುಣಾವಿಲಾಸ, ದುರ್ಗದ ಬಿಚ್ಚುಗತ್ತೆ, ಭಗವತಿ ಕಾತ್ಯಾಯನಿ, ಪ್ರಬುದ್ಧ ಪದ್ಮನೆ. ಕುಮುದನಿ, ಮಾಧವಿ ಕರುಣವಿಲಾಸ, ದುರ್ಗದ ಬಿಚ್ಚುಗತ್ತೆ, ಭಗವತಿ ಕಾತ್ಯಾಯನಿ, ಪ್ರಬುದ್ಧ ಪದ್ಮನೆ. ಮತ್ತು ಇವರ ಕಥೆಗಳು ನೋಡಿ, ಒಂದು ನಳಚರಿತ್ರೆ, ಸದ್ಗುರು ಪ್ರಭಾವ, ಕುಲಿ ಕುಠಾರ, ಗಿರಿಜಾ ಕಲ್ಯಾಣ. ಇವರ ಕಥೆಗಳು ನಳಚರಿತ್ರೆ, ಸದ್ಗುರು ಪ್ರಭಾವ, ಕುಲಿ ಕುಠಾರ, ಗಿರಿಜಾ ಕಲ್ಯಾಣ. ಇವರ ಪ್ರಬಂಧಗಳು ನೋಡಿ, ದಾಂಪತ್ಯ, ದಾಂಪತ್ಯ, ಚಿದಂಬರ ಚರಿತ್ರೆ, ಕುಟುಂಬ ಸಮುಚ್ಚಯ, ಸುಂದರ ಲೇಖ. ದಾಂಪತ್ಯ, ಚಿದಂಬರ ಚರಿತ್ರೆ, ಕುಟುಂಬ ಸಮುಚ್ಚಯ, ಸುಂದರ ಲೇಖ. ಯಾರದ್ದು? ಗಳಗನಾಥರವರದ್ದು. ಓಕೆ, ಇದಿಷ್ಟು ಗಳಗನಾಥರ ಬಗ್ಗೆ ಆಯಿತು. ಈಗ ಪಂಜೆ ಮಂಗೇಶ್ವರ ಬಗ್ಗೆ ನೋಡ್ತಾ ಹೋಗೋಣ. ಇವರು ನವೋದಯ ಪ್ರಮುಖ ಬರಹಗಾರರಾದ ಈತ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತ ನಾಲ್ಕು ಫೆಬ್ರವರಿ ಇಪ್ಪತ್ತೆರಡರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ ಜನಿಸ್ತಾರೆ. ಇವರ ಜನನ ಎಲ್ಲ ಆಯಿತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿ. ಇವರನ್ನು ಮಕ್ಕಳ ಸಾಹಿತ್ಯದ ಪಿತಾಮಹ ಎಂದು ಕರೆಯಲಾಗ್ತದ. ಮಕ್ಕಳ ಸಾಹಿತ್ಯದ ಪಿತಾಮಹ ಯಾರ್ರೀ? ಪಂಜೆ ಮಂಗೇಶ್ ರಾಯ್. ಇವರ ಕಾವ್ಯನಾಮ ಕವಿಶಿಷ್ಯ. ಇಂಪಾರ್ಟೆಂಟ್ ನೋಡ್ರಿ, ಇವರ ಕಾವ್ಯನಾಮ ಕವಿಶಿಷ್ಯ. ಇವರು ನಾಗರ ಹಾವೆ ಹಾವಳು ಹೂವೆ ಎಂಬ ಮಕ್ಕಳ ಪದ್ಯವನ್ನು ರಚಿಸಿದವರು. ನಾಗರ ಹಾವೆ ಹಾವಳು ಹೂವೆ ಮಕ್ಕಳ ಪದ್ಯ ರಚನೆ ಯಾರು ಮಾಡಿರುವಂಥದ್ದು ಅಂತ ಕೇಳಿದಾಗ ಪಂಜೆ ಮಂಗೇಶ್ ರಾಯರವರು.
ಇವರ ಕಾದಂಬರಿ ನೋಡಿ, ಕೋಟಿ ಚೆನ್ನಯ್ಯ. ಕಾದಂಬರಿ ಯಾವುದ್ರಿ? ಕೋಟಿ ಚೆನ್ನಯ್ಯ. ಇವರ ಕಥಾ ಸಂಕಲನಗಳು ನೋಡಿ, ನನ್ನ ಚಿಕ್ಕ ತಂದೆ, ನನ್ನ ಚಿಕ್ಕ ತಂದೆಯ ಉಯಿಲು, ಕಮಲಾಪುರದ ಹೋಟೆಲ್ನಲ್ಲೇ. ನನ್ನ ಚಿಕ್ಕ ತಂದೆ, ನನ್ನ ಚಿಕ್ಕ ತಂದೆಯ ಉಯಿಲು, ಕಮಲಾಪುರದ ಹೋಟೆಲ್ನಲ್ಲೇ. ಇವರ ಮಕ್ಕಳ ಸಾಹಿತ್ಯ ನೋಡಿ, ಒಂದು ಅಜ್ಜಿ ಸಾಕಿದ ಮಗು, ಅಜ್ಜಿ ಸಾಕಿದ ಮಗು, ಇಲಿಗಳ ತಕಥೈ, ಗುಡುಗುಡು ಗುಮ್ಮಟ ದೇವ, ಮಾತಾಡೋ ರಾಮಪ್ಪ, ಹುತ್ತರಿ ಹಾಡು, ತೆಂಕಣ ಗಾಳಿಯಾಟ, ಬೊಕ್ಕಿಬಾಯಿ ಕೊಕ್ಕಿ ರಾಜ, ಬೊಕ್ಕಿಬಾಯಿ ಕೊಕ್ಕಿ ರಾಜ. ಇವು ಮಕ್ಕಳ ಸಾಹಿತ್ಯ ಕೃತಿಗಳು ಅವರದ್ದು. ಓಕೆ, ಇದಿಷ್ಟು ಪಂಜೆ ಮಂಗೇಶ್ವರ ಬಗ್ಗೆ ಆಯ್ತು. ಈಗ ಎಂ ಗೋವಿಂದಪ್ಪಯ್ಯನವರ ಬಗ್ಗೆ ನೋಡ್ತಾ ಹೋಗೋಣ. ಈತ ಕನ್ನಡದ ಮೊದಲ ರಾಷ್ಟ್ರಕವಿ. ಕನ್ನಡದ ಮೊದಲ ರಾಷ್ಟ್ರಕವಿ ಯಾರು? ಎಂ ಗೋವಿಂದಪ್ಪಯ್ಯ. ನವೋದಯ ಪರಂಪರೆಯ ಶ್ರೇಷ್ಠ ಕವಿಗಳಲ್ಲೊಬ್ಬರು ಇವರು ಕೂಡ. ಹದಿನೆಂಟುನೂರ ಎಂಬತ್ತ ಮೂರರ ಮಾರ್ಚ್ ಇಪ್ಪತ್ತ ಮೂರರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಜೇಶ್ವರದಲ್ಲಿ ಜನಿಸುತ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಜೇಶ್ವರದಲ್ಲೇ ಈತ ಜನಿಸ್ತಾರೆ. ಹೊಸಗನ್ನಡದಲ್ಲಿ ಪ್ರಾಸವನ್ನು ತ್ಯಜಿಸಿ ಕಾವ್ಯ ರಚಿಸಿದ ಮೊದಲ ಕವಿ ಈತ. ಹೊಸಗನ್ನಡದಲ್ಲಿ ಪ್ರಾಸವನ್ನು ತ್ಯಜಿಸಿ ಕಾವ್ಯವನ್ನು ರಚನೆ ಮಾಡಿದ ಮೊದಲ ಕವಿ ಎಂ ಗೋವಿಂದಪೈ. ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಮುಂಬೈನಲ್ಲಿ ನಡೆದ ಹತ್ತೊಂಬತ್ತು ನೂರ ಐವತ್ತ ಒಂದರಲ್ಲಿ ಎಲ್ಲಿ ನಡೀತದ? ಮುಂಬೈನಲ್ಲಿ ಮೂವತ್ತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿಕೊಳ್ತಾರೆ. ಎಷ್ಟನೇದ್ದು? ಮೂವತ್ತ್ನಾಲ್ಕನೇದ್ದು. ಓಕೆ, ಇದಿಷ್ಟು. ಈಗ ಇವರ ಕವನ ಸಂಕಲನ ನೋಡ್ತಾ ಹೋಗೋಣ. ಕವನ ಸಂಕಲನಗಳು ನಂದಾದೀಪ, ವೈಶಾಖ, ಪ್ರಭಾಸ, ಗೋಲ್ಘಾತ, ಗಿಳಿವಿಂಡು. ಗಿಳಿವಿಂಡು. ನೋಡಿ ಇನ್ನೊಮ್ಮೆ ಇವರ ಕವನ ಸಂಕಲನಗಳು ನಂದಾದೀಪ, ವೈಶಾಖ, ಪ್ರಭಾಸ, ಗೋಲ್ಘಾತ, ಗಿಳಿವಿಂಡು. ಇವರ ನಾಟಕಗಳು ನೋಡಿ, ಹೆಬ್ಬೆರಳು, ಚಿತ್ರಭಾನು, ತಾಯಿ. ನೆನಪಿಟ್ಕೊಳ್ಳಿ, ಹೆಬ್ಬೆರಳು, ಚಿತ್ರಭಾನು, ತಾಯಿ, ಈ ಮೂರು ಇವರ ನಾಟಕಗಳು. ಈಗ ಎಂ ಎಸ್ ಪುಟ್ಟಣ್ಣನವರ ಬಗ್ಗೆ ನೋಡ್ತಾ ಹೋಗೋಣ. ಇವರ ಮೂಲ ಹೆಸರು ಮೈಸೂರು ಸೂರ್ಯನಾರಾಯಣ. ಇವರ ಮೂಲ ಹೆಸರೇನ್ರಿ? ಮೈಸೂರು ಸೂರ್ಯನಾರಾಯಣಪ್ಪ. ಮೈಸೂರು ಸೂರ್ಯನಾರಾಯಣಪ್ಪ. ಇಲ್ಲಿ ಮೈಸೂರು ಬರಬೇಕಿತ್ತು ಮುಂದ್ಗಡೆ. ಇವರನ್ನು ಕಾದಂಬರಿಕಾರ ಎಂದೇ ಗುರುತಿಸುತ್ತಾರೆ. ಇವರು ಕ್ರಿಸ್ತಶಕ ಹದಿನೆಂಟುನೂರ ಐವತ್ತ ನಾಲ್ಕರಲ್ಲಿ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದಲ್ಲಿ ಜನಿಸ್ತಾರೆ. ರಾಮನಗರ ಜಿಲ್ಲೆ ಚನ್ನಪಟ್ಟಣದಲ್ಲಿ ಜನಿಸ್ತಾರೆ ಎಂ ಎಸ್ ಪುಟ್ಟಣ್ಣ. ಶಿಕ್ಷಕರಾಗಿ, ಅಮಲ್ದಾರರಾಗಿ ಸೇವೆ ಸಲ್ಲಿಸ್ತಾರೆ. ಇವರ ವೃತ್ತಿ ಶಿಕ್ಷಕರಾಗಿ, ಅಮಲ್ದಾರರಾಗಿ ಇವರು ಸೇವೆ ಸಲ್ಲಿಸುತ್ತಾರೆ. ಇವರ ಕಾದಂಬರಿಗಳು ನೋಡಿ, ಮಾಡಿದುಣ್ಣೋ ಮಾರಾಯ ಇದೊಂದು ನೀತಿ ಕಾದಂಬರಿ. ಮಾಡಿದುಣ್ಣೋ ಮಾರಾಯ ಇದು ನೀತಿ ಕಾದಂಬರಿ. ಮುಸುಕು ತೆಗೆಯೇ ಮಾಯಂಗನೆ, ಮುಸುಕು ತೆಗೆಯೇ ಮಾಯಂಗನೆ, ಅವರಿಲ್ಲದ ಊಟ, ಅವರಿಲ್ಲದ ಊಟ, ಪೇಟೆ ಮಾಥೆನಜ್ಜಿ. ಮಾಡಿದುಣ್ಣೋ ಮಾರಾಯ, ಮುಸುಕು ತೆಗೆಯೇ ಮಾಯಂಗನೆ, ಅವರಿಲ್ಲದ ಊಟ, ಪೇಟೆ ಮಾಥೆನಜ್ಜಿ. ಇವು ಕಾದಂಬರಿಗಳು. ಯಾರ್ದು? ಎಂ ಎಸ್ ಪುಟ್ಟಣ್ಣವರದ್ದು. ಈಗ ಇವರ ನಾಟಕಗಳನ್ನು ನೋಡಿ. ಆ ಸಿಂಹರಾಜ ಚರಿತ್ರೆ, ಆ ಸಿಂಹರಾಜ ಚರಿತ್ರೆ, ಹೇಮಚಂದ್ರ ರಾಜು ವಿಳಾಸ, ಹೇಮಚಂದ್ರ ರಾಜು ವಿಳಾಸ. ಇವರ ಜೀವನ ಚರಿತ್ರೆಗಳು ನೋಡಿ. ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆಯನ್ನು ಬರೀತಾರೆ. ಇದು ಕನ್ನಡದ ಪ್ರ ಪ್ರಥಮ ಜೀವನ ಚರಿತ್ರೆ. ಕನ್ನಡ ಪ್ರಥಮ ಜೀವನ ಚರಿತ್ರೆ ಯಾರದ್ದು? ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ. ಮೊಹಮ್ಮದ್ ಗವಾನರವರ ಜೀವನ ಚರಿತ್ರೆಯನ್ನು ಬರೀತಾರೆ. ಸಾಲಾರ್ ಜಂಗ್ ಇವರದ್ದು ಕನ್ಫ್ಯೂಸಿಯಸ್. ಈ ನಾಲ್ಕು ವ್ಯಕ್ತಿಗಳ ಜೀವನ ಚರಿತ್ರೆಯನ್ನು ರಚನೆ ಮಾಡ್ತಾರೆ. ಈಗ ಇವರ ಐತಿಹಾಸಿಕ ಕೃತಿಗಳು ನೋಡಿ. ಚಿತ್ರದುರ್ಗದ ಪಾಳೆಗಾರರು, ಚಿತ್ರದುರ್ಗದ ಪಾಳೆಗಾರರು, ಇಕ್ಕೇರಿ ಸಂಸ್ಥಾನ ಚರಿತ್ರೆ, ಹಲಗವಾಡಿ ಪಾಳೆಗಾರರು, ಹಲಗವಾಡಿ ಪಾಳೆಗಾರರು ಇವು ಐತಿಹಾಸಿಕ ಕೃತಿಗಳು. ಅದಷ್ಟು ಎಂ ಎಸ್ ಪುಟ್ಟಣ್ಣವರ ಬಗ್ಗೆ ಆಯಿತು. ಈಗ ಬಿ ಎಂ ಶ್ರೀಕಂಠಯ್ಯನವರ ಬಗ್ಗೆ ನೋಡ್ತಾ ಹೋಗೋಣ. ತಮಗೆ ಈ class P D F link ಬೇಕಾದರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಹಾಕಿರುವಂಥದ್ದು, ಅದನ್ನು ಜಾಯಿನ್ ಮಾಡ್ಕೊಳ್ಳಿ. ಅಲ್ಲಿ ಈ ಪಿ ಡಿ ಎಫನ್ನು ಸೆಂಡ್ ಮಾಡ್ತೇನೆ. ಓಕೆ, ಬಿ ಎಂ ಶ್ರೀಕಂಠಯ್ಯ ಇವರ ಪೂರ್ಣ ಹೆಸರು ನೋಡಿ, ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಪೂರ್ಣ ಹೆಸರು ಏನು? ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಇವರು ಹದಿನೆಂಟುನೂರ ಎಂಬತ್ನಾಲ್ಕು ಜನವರಿ ಮೂರರಂದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆಯಲ್ಲಿ ಜನಿಸ್ತಾರೆ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಂಪಿಗೆಯವರು ಇವರು, ಬಿ ಎಂ ಶ್ರೀಕಂಠಯ್ಯ. ಇವರ ಕಾವ್ಯನಾಮ ಶ್ರೀ. ಕಾವ್ಯನಾಮ ಏನು? ಶ್ರೀ. ಇವರ ಬಿರುದುಗಳು ಕನ್ನಡದ ಕಣ್ವ, ಕನ್ನಡ ಸಾಹಿತ್ಯ ಆಚಾರ ಪುರುಷ. ಕನ್ನಡದ ಕಣ್ವ, ಕನ್ನಡ ಸಾಹಿತ್ಯದ ಆಚಾರ್ಯ ಪುರುಷ. ಇವರು ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಹತ್ತೊಂಬತ್ತು ನೂರ ನಲವತ್ತ ಒಂದರಲ್ಲಿ ನಲವತ್ತೊಂದರಲ್ಲಿ ಇವರ ಅಭಿಮಾನಿಗಳು ಇವರಿಗೆ ಸಂಭಾವನೆ ಎನ್ನುವಂಥ ಅಭಿನಂದನಾ ಗ್ರಂಥವನ್ನು ಸಮರ್ಪಿಸಿದರು. ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥ. ಯಾವುದ್ರಿ? ಸಂಭಾವನೆ. ಸಂಭಾವನೆ ಇದು ಕನ್ನಡದ ಮೊದಲ ಅಭಿನಂದನಾ ಗ್ರಂಥ. ಕೃತಿಗಳು ನೋಡಿ, ಇಂಗ್ಲಿಷ್ ಗೀತೆಗಳು, ಕನ್ನಡ ಬಾವುಟ, ಹೊಂಗನಸುಗಳು, ಹೊಂಗನಸುಗಳು, ಇಂಗ್ಲೀಷ್ ಗೀತೆಗಳು, ಕನ್ನಡ ಬಾವುಟ ಇವರು ಸಂಪಾದಿಸಿದ ಇನ್ನೊಂದು ಗ್ರಂಥ ಒಂದು ಹೊಂಗನಸುಗಳು. ಓಕೆ, ಇವು ಕೃತಿಗಳು. ಇವರ ನಾಟಕಗಳು ನೋಡಿ, ಗದಾಯುದ್ಧ, ಗದಾಯುದ್ಧ ನಾಟಕಂ, ಅಶ್ವತ್ಥಾಮನ. ಏ ಅಶ್ವತ್ಥಾಮನ ಎಂಬುವಂಥ ನಾಟಕ ಇದು ಗ್ರೀಕ್ ನಾಟಕಕಾರ ಸಾಪೋಕ್ಲಿಸ್ನ ಎಜಾಕ್ಸ್ ನಾಟಕದ ಅನುವಾದ ಗ್ರಂಥ ಇದು. ಯಾವುದ್ರಿ? ಅಶ್ವತ್ಥಾಮನ. ಇವರು ಹತ್ತೊಂಬತ್ತು ನೂರ ಇಪ್ಪತ್ತ ಎಂಟರಲ್ಲಿ ಗುಲ್ಬರ್ಗದಲ್ಲಿ ನಡೆದ ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾರೆ ಬಿ ಎಂ ಶ್ರೀಕಂಠಯ್ಯ. ಯಾವಾಗ್ರಿ? ಹತ್ತೊಂಬತ್ತು ನೂರ ಇಪ್ಪತ್ತ ಎಂಟರಲ್ಲಿ ಗುಲ್ಬರ್ಗದಲ್ಲಿ ನಡೆದ ಹದಿನಾಲ್ಕನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷತೆ. ಇದಷ್ಟು ಸ್ನೇಹಿತರೆ ಕವಿಗಳ ಕವಿ ಪರಿಚಯಗಳು. ನಾವು ಮುಂದಿನ ತರಗತಿಯಲ್ಲಿ ಕುವೆಂಪು, Da Ra Bendre, Shivaram Karanth, Masti Venkatesh Iyengar ಮತ್ತು ಪೂತಿ ನರಸಿಂಹಾಚಾರ್ಯರ ಕವಿ ಪರಿಚಯ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಮಗೆ ಪರೀಕ್ಷಾ ಪರೀಕ್ಷಾ ದೃಷ್ಟಿಯಿಂದ ಎಷ್ಟು ಬೇಕಲ್ವೋ ಅಷ್ಟನ್ನೇ ಮಾತ್ರ ಇಲ್ಲಿ ನಾವು ನೋಡ್ತಾ ಬಂದಿರುವಂಥದ್ದು. ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ತಾವು ಆಥರ್ ಬುಕ್ಸ್, ಕನ್ನಡ ಸಾಹಿತ್ಯ ಚರಿತ್ರೆ ಎನ್ನುವಂಥ ಬುಕ್ಕನ್ನು ಓದ್ರಿ. Okay, thank you for watching.